ನವೆಂಬರ್ 1ನೇ ತಾರೀಕು ಫ್ಯಾಕ್ಟ್ರಿ ಚಾಲು ಮಾಡ್ತೀವಿ ಅಂತ ಹೇಳಿ ಸರ್ಕಾರ ಈ ಫ್ಯಾಕ್ಟ್ರಿ ಮಾಲಕರ ರಾಜ್ಯ ಮೇಲೆ ಒತ್ತಡ ಹೇರಿ 20ನೇ ತಾರೀಕು ಕಾರ್ಖಾನೆ ಚಾಲೂ ಮಾಡ್ಬೇಕಂತೇಳಿ ಒತ್ತಡ ಹೇರಿ ಆರ್ಡರ್ ಪಾಸ್ ಮಾಡ್ಕೊಂಡ್ ಬಂದ್ರಿ. ಯಾಕಪ್ಪ ಅಂದ್ರ ನಮ್ಮ ಚಳವಳಿಯನ್ನ ಹತ್ತಿಕ್ಕೊಂತ ಕೆಲಸ ಮಾಡತ್ತಿದ್ರಿ ನೀವು. ನಾವು ಬಿಡ್ಲಿಲ್ಲ, ರೈತರು ಕೂಗ್ಲಿಲ್ಲ. ಪ್ರತಿಯೊಂದು ಫ್ಯಾಕ್ಟ್ರಿಗೆ ಹೋಗಿ ನೀವು ಬೆಲೆ ನಿಗದಿ ಮಾಡತಕ ಫ್ಯಾಕ್ಟ್ರಿ ಚಾಲೂ ಮಾಡ್ಬಿಡಂಗಿಲ್ಲ, ಸರ್ಕಾರ ಬೇಕಾದ ಆದೇಶ ಕೊಡ್ಲಿ, ಅದನ್ನ ನಿಲ್ಸು ತಾಕತ್ ಯಾರಿಗೈತೆ ಅಂದ್ರ ಈ ಹಸಿರು ಟವಲ್ಗೈತೆ, ಈ ರೈತರಿಗೈತೆ. ನೀವೇನು ತಿಳಿದಿರ್ಬೋದು, ನಾವು ಆರ್ಡರ್ ಪಾಸ್ ಆದ್ರೆ ಕಬ್ಬ ಕಳಿಸ್ತಾರಂತೇಳಿ. ರೈತ ಈ ಸಲ ಹಂಗಿಲ್ಲ, ಈ ಸಲ ರೈತ ಹಂಗಿಲ್ಲ, ಒಗ್ಗಟ್ಟಾಗಿ ನೀವು. ಇತಿಹಾಸ ಇದೆ, ನಂಜುಂಡು ಸ್ವಾಮಿ ಬರೆದು ಕೊಟ್ಟಂತ ಹಾದಿದೆ. ಇವತ್ತು ನಾವ ಕರೆಂಟ್ ಅನ್ನ ಫ್ರೀ ಮಾಡ್ಕೊಂತೀವಿ, ಫ್ರೀ ಆಗಿ ನಾವು ಕರೆಂಟ್ ಚಾಲೂ ಮಾಡ್ತೀವಿ ಅಂದ್ರ ಇದು ರೈತ ಸಂಘ ಹುಟ್ಟಾಕಿದ ಪ್ರೊಫೆಸರ್ ನಂಜುಂಡು ಸ್ವಾಮಿ ಅವ್ರು ಹೇಳಿದಂತ ತತ್ವ ಇದು. ಆ ತತ್ವ ಹಾದಿಯಾಗ ನಾವು ಇವತ್ತು ಚಳವಳಿ ಮಾಡಾಕತ್ತಿದೀವಿ. ಅದು ಶಾಂತಿಯುತವಾಗಿ, ಇಲ್ಲಿವರೆಗೆ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದೀವಿ. ನಾವು ಉಗ್ರ ರೂಪ ತಾಳಿದೀವಪ್ಪ ಅಂದ್ರೆ ರೈತರ ನೀವು ಯಾರೂ ಉಳಂಗಿಲ್ಲ, ಫ್ಯಾಕ್ಟ್ರಿ ಮಾಲಕರು ಉಳಂಗಿಲ್ಲ, ಯಾರು ಉಳಂಗಿಲ್ಲ. ಸತೀಶ್ ಜಾರಕಿಹೊಳಿ ಅವ್ರು ಹೇಳ್ತಾರೋ ಮಾಧ್ಯಮ ಮಿತ್ರ ಮುಂದ, ಇಲ್ಲ DC ಅವ್ರಿಗೆ ಹೇಳಿದ್ವಿ ಅವರ ಬಗ್ಗೆ ಇರ್ತಾರ ಹೇಳ್ತೀರಿ. ಅಲ್ಲಪ್ಪ, ಫ್ಯಾಕ್ಟ್ರಿ DC ಐತೋ ನಿಮ್ಮ ಒಂದು ಫ್ಯಾಕ್ಟ್ರಿ? ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾರ, ಇಲ್ರಿ ನಾವ್ ಏನಾರು ಮಾತಾಡಿದ್ರ ತಪ್ಪಾಕೈತಿ. ಏನಾಗೈತಿ ಬಾಯಿ ಅವ್ರ ತಪ್ಪು ಏನಾಗೈತಿ? ಆ ರೈತರು ಬಿಲ್ ಕೊಡ್ರಿ, ನಿಮ್ ನೆನೆಸ್ತಾರ. ಮೊದಲ ಎಲೆಕ್ಷನ್ ಆರಿಸಿ ಬರ್ಕಿಂತ ಮೊದಲ ಏ ನಾವ್ ರೈತರ ಪರ ಎಲ್ಲಾ ಕಡೆ ಅಗದಿ ರೈತರಿದ್ದಲ್ಲಿ ಹೋಗೋದು ಭಾಷಣ ಮಾಡೋದು ಮಾಡ್ತಿದ್ವಿ. ಈಗ ಆರಿಸಿ ಬಂದ್ರಲ್ಲ ನಿಮಗೆ ಅದ್ರದ್ದೇನು ಕೊಳಬಿಲ್ಲ. ನಿಮ್ಮನ್ನ ಫ್ಯಾಕ್ಟ್ರಿ ಇದಾವ, ನಮ್ ತಮ್ಮಾಗ ಹೇಳಿ ನಮ್ಮ ಮಗುಗೆ ಹೇಳಿ ಅಂತ ಹೇಳ್ತೀರಿ. ಏನಾಗೈತಿ ನಿಮಗ? ತಮ್ಮಗೂ ಬೇಡ ಮಗುಗೂ ಹೇಳೋದು ಬೇಡ, ನೀವ ಬಿಲ್ ಘೋಷಣೆ ಮಾಡ್ರಿ. ಸತೀಶ್ ಜಾರಕಿಹೊಳಿ ಅವರ ಜಿಲ್ಲಾ ಉಸ್ತುವಾರಿದಾರೆ, ನಿಮಗೇನಾಗೈತಿ ಬಿಲ್ ಘೋಷಣೆ ಮಾಡಕ? ಮಂದಿ ಮೇಲೆ ಇದ್ರ ಹತ್ತು ಕೆಲಸ ಮಾಡಬೇಡ್ರಿ. DC ಅವ್ರು ಏನ್ ಮಾಡ್ಯಾರ ಪಾಪ, ನೀವ್ ಹೇಳಿದ ಆದೇಶ ಪಾಲನೆ ಮಾಡೋರಟ್ಟ. DC ಅವ್ರ ಫ್ಯಾಕ್ಟ್ರಿ ಇಲ್ಲ, ಎಲ್ಲಿಂದ ಕೊಡ್ಬೇಕಾದ್ರೆ DC ಅವ್ರ? ಇದ ನೀವು ಹತ್ತುಕೊಂತ ಕೆಲಸ ಮಾಡತ್ತಾರ, ಇದು ನಡೆಯಂಗಿಲ್ಲ. ಇನ್ನು ಮುಂದೆ ಇವು ನಡೆಯಕ್ ಸಾಧ್ಯ ಇಲ್ಲ. ಯಾಕಪ್ಪ ಅಂದ್ರ ರೈತ ಗಟ್ಟಿಯಾಗಿ ನಿಂತಾನ. ನೀವು ಎಲ್ಲಾರ ಬಂದು ಇವತ್ತು ಬಿಲ್ ಘೋಷಣೆ ಮಾಡ್ಲಿಲ್ಲ ಅಂದ್ರ ನಿಮ್ಮನ್ನ ಬರ್ತಂದ ಬಿಲ್ ಹಾಕ್ಸೋದು ನಮ್ಗೆ ಗೊತ್ತೈತೆ. ಐತ್ರಪ್ಪ, ನೀವು ಈ ಫ್ಯಾಕ್ಟ್ರಿ ನೀವು ಫ್ಯಾಕ್ಟ್ರಿ ಇಟ್ಕೊಳಕ ನಾವು ಶೇರ್ದಾರ ಇದೀವಿ, ನಮ್ದು ಹಕ್ಕೈತಿ ನಿಮ್ ಫ್ಯಾಕ್ಟ್ರಿಯಾಗ. ಆ ಬ್ಯಾಂಕಿಗೆ ಒಂದೊಂದು ಪ್ರತಿಯೊಂದು ನ್ಯಾಷನಲ್ ಬ್ಯಾಂಕಿಂದ ನೀವು ಸಾಲ ಪಡೆದಾರೆ, ಸಾಲ ಪಡೆದ ಬ್ಯಾಂಕ್ ಐತಿ ನೀವು ಫ್ಯಾಕ್ಟ್ರಿ ಕಟ್ಕೊಂಡಾರೆ. ಅದು ಹೆಸರು ಇರ್ಲಿ ಮೊದಲ, ಫ್ಯಾಕ್ಟ್ರಿ ನಿಮ್ದಲ್ಲ, ಅದ ಫ್ಯಾಕ್ಟ್ರಿ ನಮ್ದ.
ಎಲ್ಲಾ ಫ್ಯಾಕ್ಟ್ರಿಗಳು ಶೇರ್ದಾವ, ಶೇರ್ ಮಾಡಿದಲ್ಪ ಎಲ್ಲಾರು, ನಾವ ಎಲ್ಲಾರು ಶೇರ್ ಮಾಡಿದೀವ. ನಮ್ಮದು ಕೂಡ ಹಕ್ಕೈತೆ ಅಲ್ಲಿ. ಬರೀ ನಿಮ್ದು ಅಟ್ಟ ಅಲ್ಲ ಫ್ಯಾಕ್ಟ್ರಿ, ನಾವು ಕಬ್ಬ ಕೊಡ್ಲಿಕ್ಕೆ ನೀ ಏನ್ ಮಾಡ್ತೀವಿ ಪ್ರಾಣಿಯಲ್ಲಿ? ಮೊದಲ ಬಿಲ್ ಕೊಡಕ್ ಕಲಿ ಮೊದಲ. ಅವಾಗೆಲ್ಲ ರೈತರು ನೀನ್ ನಂಬ್ತಾರೋ, ನಿನಗೂ ಓಟ್ ಹಾಕ್ತಾರ, ಎಲ್ಲ ಮಾಡ್ತಾರ. ಇವತ್ತು ರೈತರ ರೊಚ್ಚಿಗೆದ್ದಾರ. ಆದ್ರೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರಂತ ಚುನ್ನಪ್ಪಣ್ಣ ಪೂಜಾರಿ, ನಮ್ಮ ಗೌರವಾಧ್ಯಕ್ಷರಂತ ಗುರೂಜಿ ಅವರ ಶಾಂತಿಯಿಂದ ಪ್ರತಿಭಟನೆ ಮಾಡೋನು. ಎಲ್ಲಿ ತಕ ನೋಡೋನು, ಇನ್ನೊಂದ್ 2 ದಿವಸ ಕಾಲಾವಕಾಶ ಅಂತೇಳಿ ಎಲ್ಲಾರ ಅವರು ಒಂದು ಆರ್ಡರ್ ಪಾಸ್ ಮಾಡ್ಲಿ. ಇವತ್ತು ನೋಡು ನೋಡೇ ಬಿಡೋಣಪ್ಪ ಅನ್ಲಿ. ಹೈವೇನು ಬಂದಕಾವ, ಇಡೀ ಕರ್ನಾಟಕ ಉತ್ತರ ಒಲೆ ಎಲ್ಲ ಬಂದಾಕ ಬಂದ್ ಮಾಡೇ ಮಾಡ್ತೀವಿ ನಾವು. ಇವತ್ತು ರೈತರ ಅಷ್ಟು ಒಕ್ಕಟ್ಟಾಗಿದೀವಿ ನೋಡ್ರಿ. ಇವತ್ತು ನಮ್ಮ ಹನಗುಂದ ಕೂಡ ನಮ್ಮ ಅವುಗಳ ನಮ್ಮ ಅಕ್ಕಗಳ ಅಡಿಗೆ ಮಾಡ್ಕೊಂಡ ಬರಾಕತ್ಯಾರ. ಅವ್ರು ಹೇಳ್ಯಾರ, ನೀವು ಒಟ್ಟ ಹೋಗ್ಬೇಡ್ರಿ, ನಾವು ಬರ್ತೀವಿ ಅಂತ ಹೇಳ್ಯಾರ. ಹೆಣ್ಮಕ್ಳು ಬರತ್ತಾರ ಪ್ರತಿಭಟನೆಗೆ ಇವತ್ತ. ಯಾಕಪ್ಪ ಅಂದ್ರ ನಾವು ನೋಡೋದು 6-7 ದಿವಸ ಆತು, ಅವ್ ಯಾವ ಫ್ಯಾಕ್ಟ್ರಿ ಮಾಲಕ್ ಕೊಡುದಿಲ್ಲ, ನಾವು ಬರ್ತೀವಿ ನೋಡ್ರಿ ಅಂತ ಹೇಳ್ಯಾರ. ಇವತ್ತು ಹೆಣ್ಣು ಮಕ್ಕಳು ಕೂಡ ಇದಕ್ಕೆ ಬರಾಕತ್ತಾರ ಈ ಪ್ರತಿಭಟನೆಗೆ, ಹೋರಾಟಕ್ಕ. ಇವತ್ತು ಇದೇ ಬಂದ್ರೆ ನಮ್ಮ ಹಾರುಗೇರಿ ಡಾಕ್ಟರ್ ಸಾಹೇಬರು ಎಲ್ಲ, ಅವ್ರಿಗೂ ಕೂಡ ನಾವು ಒಂದನೇ ಹೇಳ್ಬೇಕಾಕೈತಿ. ಯಾಕಪ್ಪ ಅಂದ್ರ ಮೊನ್ನೆ ನಮ್ಮ ಅಣ್ಣ ವಿಷ ತಗೊಂಡ ಅವಂಗೂ ಕೂಡ ಚಿಕಿತ್ಸೆಯನ್ನ ಮಾಡಿ ಜೀವ ಉಳಿಸುವಂತ ಕೆಲಸ ಅವರು ದೇವ್ರ, ನಿಜವಾದ ದೇವ್ರ ಅವರು ಕೂಡ ಡಾಕ್ಟರ್ ಸಾಹೇಬರು ದೇವ್ರನ. ಯಾಕಪ್ಪ ಅಂದ್ರ ನಮ್ಗೆ ಏನ್ರ ಅನಾಹುತ ಆತಂದ್ರ ಫಸ್ಟ್ ಅವರ ನೋಡ್ತಾರ ನಮ್ಮನ್ನ. ನಾವೇನಿಲ್ಲಿ ಮೂರ್ತಾಕ ಹೇಳಿ ಹೋಗೋಣ ಬೇಡ ಅನ್ನಂಗಿಲ್ಲ ಅಂತದೈತಿ. ಇವತ್ತು ರೈತರು ನಾವು ಭಾಳ ಗಟ್ಟಿಯಾಗಿದ್ದೀವಿ. ಈ ತಿಂಗಳಿಂದ ಅನ್ನ ಕೊಡೋಕೆ ಗೊತ್ತಿರ್ಲಿ, ರಾತ್ರಿ ಹಗಲಿ ನಮ್ಮ ರಮೇಶನ ತಾಲೂಕಾ ಅಧ್ಯಕ್ಷರು, ಮಲ್ಲಪ್ಪನ ಅಂಗಡಿ, ಗುರುಗೋಳ ನಮ್ಮ ಅಧ್ಯಕ್ಷರು, ಶ್ರೀಶೈಲ್ನ ಅಂಗಡಿ, ಪ್ರತಿಯೊಂದು ಫ್ಯಾಕ್ಟ್ರಿಗೆ ಬೆಳತನ ಅಡ್ಡಾಡಿದ್ವು, ಬೆಳತನ ಅಡ್ಡಾಡಿದ್ವು. ಸೈನಿಕರು ಕೂಡ ಬೆಂಬಲದಾರ. ಪ್ರತಿಯೊಬ್ಬರು ಪ್ರತಿ ಊರಾನ ಎಲ್ಲಾರು 10-10 ಮಂದಿ 50 ಮಂದಿ ರೈತರು ಕೂಡಿ ಹೊರಗೆ ಬರೋ ಫ್ಯಾಕ್ಟ್ರಿನೂ ಹಾದಿವಿ. ರಗಡ ಇಲ್ಲಿ ಕುಡ್ಚಿತೆಗೆ ಹೋಗಿ ಅಲ್ಲಿ ಪೂಲ್ ಮೇಲೆ ಗಾಡಿನೂ ಬಂದ್ ಮಾಡಿದೀವಿ. ಬಂದ್ ಮಾಡಿ ಆ ಫ್ಯಾಕ್ಟ್ರಿ ಅವ್ರಿಗೆ ಹೇಳಿದ್ವಿ ನಾವು, ಯಾರಿಗೆ ಮಹಾರಾಷ್ಟ್ರ ಫ್ಯಾಕ್ಟ್ರಿ ಅವ್ರಿಗೆ, ಅವರು ಕೂಡ ಇವತ್ತು ಒಪ್ಕೊಂಡ್ರ. ಡಾಲ್ಮಿ ಅವರು 3550, 6000, 3600 ತಗೊಂಡು ಬಂದಾರ. ಮೊನ್ನೆ ನೋನ್ ಫ್ಯಾಕ್ಟ್ರಿ ಅವ್ರು ಮಹಾರಾಷ್ಟ್ರದವ್ರು 3410 ರೂಪಾಯಿನ ಒಪ್ಕೊಂಡಾರ. ಈಗಾಗಲೇ ಮಹಾರಾಷ್ಟ್ರದವ್ರ 120 ಕಿಲೋಮೀಟರ್ ಕಬ್ಬ ಒಯ್ತಾರ ಅವ್ರ. ನಾಲ್ಕರ ಫ್ಯಾಕ್ಟ್ರಿ ಮಗ್ಗದ ಕಬ್ಬ ಐತೆ, ನಿಮಗೆ ರೇಟ್ ಕೊಡಕ ನಾಚಿ ಬರ್ಬೇಕು ನಿಮಗ. 20 ಕಿಲೋಮೀಟರ್ದಾಗ ಕಬ್ಬ ಐತೆ, ಇದ ಕರ್ನಾಟಕ ಕಬ್ಬು ಕಣ ಅಟ್ ರೊಕ್ಕ ಕೊಡತ್ತಾರ. ನಿಮಗೇನ್ ದಾಡಿ ಆಗೈತ್ರು? ಏನಾಗೈತಿ ನಿಮಗೆ ದಾಣಿ ಐತೆ? ನಮ್ಮ ಕಬ್ಬಿಂದ ತಿಂದು ಉಂಡ ನಿಮ್ಮ ಮಕ್ಕಳ ಮರಿ ಎಲ್ಲ ಜೋಪಾನ ಮಾಡ್ಕೊಂಡಾರೆ. ಅದ್ ಅರ್ಥ ಇಟ್ಕೋರಿ, ಗೊತ್ತಿರ್ಲಿ ನಿಮಗ. ನಾವಿಲ್ಲ ರೈತ ಇಲ್ಲ ಅಂದ್ರ ಯಾರು ಉಳಿಯಂಗಿಲ್ಲ ಈ ಜಗತ್ತಿನಾಗ, ಯಾರು ಉಳಿಯಂಗಿಲ್ಲ. ಇಡೀ ಜಗತ್ತಿಗೆ ಅನ್ನ ಹಾಕೋ ಗುಬ್ಬಿ ಗಿಬ್ಬಿ ಎಲ್ಲ ಕಾಗಿ ಏನ್ ಬೇಕಾದ ಪ್ರಾಣಿ ಇರ್ಲಿ, ಪಕ್ಷಿ ಎಲ್ಲ ಇರ್ಲಿ, ಎಲ್ಲಕ್ಕೂ ಅನ್ನ ಕೂಡ ರೈತನ ಹಾಕವ.
ಅಂತ ಒಂದ ವೃತ್ತಿ ರೈತದಾನ. ಇವತ್ತು ನೀವು ಅವನ ಬಿಸಿಲ ನಿಷೇರಿ ಅಂತ ಕೆಲಸ ಮಾಡಬೇಡ್ರಿ ದಯವಿಟ್ಟು. ಇವತ್ತು ಮುಖ್ಯಮಂತ್ರಿ ಅವರು ಯಾರಪ್ಪ ಮಿನಿಸ್ಟರ್ ಕಳ್ಸಾಕ್ತಾರತ್ತ. ನೀವಿಲ್ಲಿ ಏನ್ ಸಂದೇಶ ತರ್ಬೇಕಪ್ಪ ಅಂದ್ರೆ 3500 ರೂಪಾಯಿ ಕೊಡೋದ್ ಬರ್ಬೇಕ. ಬರ್ಲಿಲ್ಲ ಅಂದ್ರೆ ನಿಮ್ಗೂ ಕೂಡ ಬಿಡಂಗಿಲ್ಲ ಅವ. ಈಗಾಗಲೇ ವಿಜೇಂದ್ರ ಸಾಹೇಬ್ರು ಇಲ್ಲೇದಾರ, ವಸ್ತುಲದಾರ, ಅವ್ರಿಗೂ ಕೂಡ ಹೇಳಿದ್ವಿ ನಾವ, ನೀವು ಕೂಡ ಬೆಲೆ ಘೋಷಣೆ ಆಗುತ್ತಕ 3500 ರೂಪಾಯಿ ಫ್ಯಾಕ್ಟ್ರಿ ಅವ್ರ ಘೋಷಣೆ ಆಗುತ್ತಕ ನೀವು ಹೋಗಂಗಿಲ್ಲ ಅಂತ ಹೇಳಿದ್ವು. ಅವರು ಕೂಡ ಒಪ್ಕೊಂಡ ಇಲ್ಲಿ ಧರಣಿ ರಾತ್ರಿ ರಾತ್ರಿ ಧರಣಿ ಅವರು ಇಲ್ಲೇದಾರ. ಅವರು ಕೂಡ ನಾವ ಇವತ್ತ ಒಂದ್ ಇದ್ರ ಹೇಳಲೇಬೇಕು. ಇವತ್ತ ಅವ್ರ ಹುಟ್ಟು ಹಬ್ಬ ಐತಿ ಪಾಪ, ಎಲ್ಲ ಅವರು ಏಷ್ಯಾ ಮಾಡ್ಕೋತಿದ್ರ. ಅವ್ರಿಗೆ ಇವತ್ತ ಬಿಸಿಲು ಏನೈತೆ ಅಂತ ಗೊತ್ತಾಗ್ಲಿ, ರೈತರ ತ್ರಾಸ ಏನೈತೆ ಅಂತ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಗೊತ್ತಾಗ್ಬೇಕು ರಾಜಕಾರಣಿಗಳಿಗೆ. ಅಂದಾಗ ಇವತ್ತು ರೈತ ಉಳಿತಾನ. ಇವ್ರು ಏಷ್ಯಾ ಕೂತ್ ಬಟನ್ ಬಿಡಿ, ಅದು ಆಗ ಹೊಡ್ತಾವ. ಏ ಬಟನ್ ಬಿಡಿ, ಒಂದ್ 2 ಪಾಯಿಂಟ್ ಹೆಚ್ಚು ಮಾಡು, ಯಾಕೋ ಕಾವಾಗೈತಿ, ಒಂದ್ 2 ಪಾಯಿಂಟ್ ಹೆಚ್ಚು ಮಾಡ, ಯಾಕೋ AC button ಕಮ್ಮಿ ಐತೆ ಇವ್ರ. ಇಲ್ಲಿ ಏನ್ ಹೆಚ್ಚು ಮಾಡು ನಾವ? ಏನು ಇಲ್ಲ ಇಲ್ಲಿ. ಏನ್ ಬಗಿನ ಪುಣ್ಯಾತ್ಮರ ಎಲ್ಲ ದಾನಿಗಳ ಛತ್ತ, ಅನ್ನ ಪ್ರಸಾದ, ರೊಟ್ಟಿ, ಬುಂದೆ, ಖಜೂರಿ ಎಲ್ಲ ಕೊಟ್ಟಾರ. ರೈತಗೆ ಏನೂ ಕಮ್ಮಿಲ್ಲ. ಹೆಂಗ್ರಿ? ಏನೂ ಕಮ್ಮಿಲ್ಲ ರೈತಗೆ. ರೈತ ಇವತ್ತು ಉತ್ಲಿಲ್ಲ ಬಿತ್ಲಿಲ್ಲ ನೀವು ಯಾರು ಉಳಿಯಂಗಿಲ್ಲ. ಈ ಜಗತ್ನ್ಯಾಗ ಅನ್ನ ಹಾಕವ್ ರೈತ ಒಬ್ಬ, ರೈತಗಿಂತ ದೊಡ್ಡವ ಯಾವ ಅಲ್ಲ. ಮಾನ್ಯ ಒಬ್ಬ ನಮ್ಮ ಅಂತಾವೇರ ನಾ ಅವ್ನ್ ಸಾವುಕಾರ ಆತು ಇವಂಗ್ ಸಾವುಕಾರ ಆತು ಯಾರಿಗೂ ಹಾಕೋಬೇಡ್ರಿ. ನಾ ಹಡದ ಅವ್ವ ಅಪ್ಪಗನ್ರಿ, ನಾ ಹಡದ ಅವ್ವ ಅಪ್ಪಗ ನಮ್ಮ ತಾಯಿಗನ್ರಿ, ನಮ್ಮ ಅಣ್ಣಗಳಿಗನ್ರಿ, ಅವ್ರು ನಿಜವಾದ ಸಾವುಕಾರ. ಯಾರು ಓಟ್ ಹಾಕ್ಸೊಂದು ಆಯ್ಸ್ ಬಂದವ್ರ ಸಾವುಕಾರ ನಮ್ಮ ಮೇಲೆ ತಣ್ಣುವಂಗಿಲ್ಲ. ಹೆಂಗ್ರಿ? ಇನ್ನ ಮುಂದೆ ಬರುವಂತ ಪಂಚಾಯತಿ ಎಲೆಕ್ಷನ್ದಾಗ ರೈತ ಸಂಘದವರ, ರೈತರ, ಬಡವ್ರ ನಿಂದ್ರಿ, ನೀವ ಆರಿಸಿ ಬರ್ಬೇಕ. ಯಾವ ಪಕ್ಷದವ ಬಿಜೆಪಿ ಕಾಂಗ್ರೆಸ್ ಯಾರು ಓಟ್ ಹಾಕ್ಬೇಡ್ರಿ, ಯಾರು ಒಟ್ಟ ಓಟ್ ಹಾಕ್ಬೇಡ್ರಿ. ಇವತ್ತು ರೈತ ಕುಲ ನಿಮ್ಮನ್ನ ಬೀದಿ ಕುಣಿಸ್ಯಾರ. ನಾಳೆ ರೈತರು ಯಾರು ವಿಧಾನಸೌಧ ಇದ್ರು ನಾವು ಕೇಳಕ್ಕಾಕೈತಿ. ಈಗ ಯಾರು ಕೇಳೋದು? ಎಲ್ಲ ತುಡುಗ್ರನ್ನ ಕೇಳೋದಾಗೈತೆ. ಹಾಲ ಅಂಗಡಿ ತುಡುಗ್ರಿ ಇವ್ರ. ಇವತ್ ನೋಡ್ರಿ ಅವ್ರ ಆಸ್ತಿಗಳ ಡಬಲ್ ಡಬಲ್ ಆಗಿಗ್ಯಾವ. ನೀವೇನ ಆಸ್ತಿ ತಗೊಂಡ್ರಪ್ಪ, ಬ್ಯಾಂಕ್ ಸಾಲ ತೀರ್ಸೋದಾಗತ್ತ ನಮಗ. ಅಂತ ತ್ರಾಸ್ನಾಗ ರೈತ ಇಲ್ಲ ಇವತ್ತ. ರೈತ ಉಳಿಬೇಕಾದ್ರ ಇವ್ರ ಏನತ್ಲೆ ಬೆಲೆ ಘೋಷಣೆ 3,500 ಕಂಪಲ್ಸರಿ ಮಾಡ್ಲೇಬೇಕಂತೇಳಿ ನಾವು ಆಗ್ರಹ ಮಾಡ್ತೀನಿ. ಇನ್ಕ ತಕ ಮಾತಾಡಕ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಗುರುಗಳಿಗಾಗ್ಲಿ ಎಲ್ಲರಿಗೂ ಗಣ್ಯಮಾನ್ಯರಿಗೆ ನನ್ನ ನಮಸ್ಕಾರ.
ಇಲ್ಲಿ ನಮ್ಮ ಚಿನ್ಮಣಿಯವರು.